ನನ್ ಸಂದೇಶ್.
ಸಂದೇಶ್, ಶಾನ್. ಏನು ಓದ್ತೀರಿ ನೀವು? ಫಿಫ್ತ್. ನೀವು? ಅಡುಗೆ ರೂಮ್ ರೀ ಇದು, ನೋಡ್ಬೋದು ರೀ. ಓಕೆ. 7ನೇ ಶತಮಾನದೊಳಗೆ ಭಾರತಕ್ಕೆ ಗುಲಾಮರಾಗಿ ಆಫ್ರಿಕಾದಿಂದ ಬಂದಂತಹ ಇವರು ಭಾರತದ ಹಲವಾರು ರಾಜ್ಯದೊಳಗೆ ವಾಸಿಸಾತಾರ. ನಾನು ಯಾರ ಬಗ್ಗೆ ಮಾತಾಡತ್ತೇನೆ ಅಂಥೇಳಿ ನಿಮ್ಗೆ ಗೊತ್ತಾಗಿರ್ತೈತೆ. ಅವರ ನಮ್ಮ ಸಿದ್ದಿ ಜನಾಂಗದವರು. ಈ ಸಿದ್ದಿ ಜನಾಂಗದವರು ಭಾರತದ ಹಲವಾರು ರಾಜ್ಯದೊಳಗದಾರ. ಎಕ್ಸ್ಪೆಷಲಿ ನಮ್ಮ ಕರ್ನಾಟಕದೊಳಗೆ ಉತ್ತರ ಕನ್ನಡ ಜಿಲ್ಲೆಯೊಳಗೆ ಕೆಲವೊಂದು ಪ್ಲೇಸಸ್ ಒಳಗೆ ಇವ್ರು ಅದಾರ. ಆದ್ರೆ ನಾನು ಬಂದಿರೋದು ಹಳ್ಯಾಳದ ಕಡೆ ಇರೋ ಒಂದು ಬರ್ಡೋಳ್ಳಿ ಅನ್ನೋ ಒಂದು ಗ್ರಾಮಕ್ಕೆ. ಇದು ಹುಬ್ಳಿಯಿಂದ 60 ಕಿಲೋಮೀಟರ್ ಆಗ್ತೈತಿ. ಈ ಸಿದ್ದಿ ಕಮ್ಯುನಿಟಿ ಅವರ ಲೈಫ್ ಸ್ಟೈಲ್ನ ತಿಳ್ಕೊಬೇಕಂತ ಹೇಳಿ ನಾನು ಬರ್ಡೋಳಿಗೆ ಬಂದೇನಿ. ಸೊ ಬರ್ರಿ, ನಾವೆಲ್ಲರೂ ಅವರ ಲೈಫ್ ಸ್ಟೈಲ್ ಬಗ್ಗೆ ತಿಳ್ಕೊಳ್ಳೋಣಂತ. ನಾನೀಗಿರೋದು ಬರ್ಡೋಲಿ ಒಳಗೆ. ಸುತ್ತಲೂ ಕಾಡೈತಿ, ಆ ಕಾಡಿನ ಮಿಡಲ್ ಈ ಬರ್ಡೋಲಿ ಊರಿರೋದು. ನಾನೀಗ ಯಾರಾದರೂ ಸಿದ್ದಿ ಕಮ್ಯುನಿಟಿಯವ್ರಿಗೆ ಮಾತಾಡಿಸಿ ಅವ್ರ ಲೈಫ್ ಸ್ಟೈಲ್ ಮತ್ತು ಅವ್ರ ಕಮ್ಯುನಿಟಿ ಬಗ್ಗೆ ತಿಳ್ಕೊಬೇಕಂತದೀನಿ. ಸೊ ನಾನು ಬಂದಿದ್ದು ಸಂಡೇ, ಈ ಊರೊಳಗೆ ಯಾರಂದ್ರೆ ಯಾರೂ ಇಲ್ಲ. ಸೊ ಅದಕ್ಕೆ ಹುಡ್ಕಾಕತ್ತೀನಿ, ಯಾರಾದರೂ ಮಾತಾಡಿಸಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣಂತ. ಸೊ ಹೊಂಟೇನು ನಾನೀಗ, ಬರ್ರಿ. ಫೈನಲ್ಲಿ ನಮಗೆ ಒಬ್ಬರು ಸಿಕ್ಕರು. ಅವ್ರ ಜೊತೆ ಮಾತಾಡಿ ಅವ್ರನ್ನ ಪರಿಚಯ ಮಾಡಿಕೊಂಡು ವಿತ್ ಪರ್ಮಿಷನ್ ನಾವೀಗ ಅವ್ರ ಮನೆ ಕಡೆ ಹೋಗ್ತಾ ಇದ್ದೀವಿ. ಈಗ ನಾವು ಸಿದ್ದಿ ಜನಾಂಗದವರ ಮನೆಯೊಳಗೆ ಹೊಂಟೇವಿ. ಬ್ರದರ್ ನಮಸ್ಕಾರ, ನಿಮ್ಮ ಹೆಸರು ಬ್ರದರ್?
ಹಾಂ, ಸ್ಟೀವನ್.
ಸ್ಟೀವನ್.
ಸ್ಟೀವನ್ ನಾಯ್ಕ್.
ನಿಮ್ಮ ಮನೆ ಒಂದು ಸ್ವಲ್ಪ ತೋರಿಸ್ರಿ.
ಹಾಂ, ಇದು ನಮ್ಮ ದೇವರು.
ಇದು ನಿಮ್ಮ ದೇವರು.
ಹಾಂ ಹಾಂ, ಕ್ರಿಶ್ಚಿಯನ್.
ಓಕೆ ಓಕೆ. ನೀವು ಕ್ರಿಶ್ಚಿಯನ್ ರಿಲಿಜನ್ ಫಾಲೋ ಮಾಡ್ತೀರಿ?
ಹಾಂ
ಹಾಂ ಹಾಂ ಹಾಂ ಹಾಂ. ಇದ್ರಿ ಬ್ರದರ್, ಇದು ನಿಮ್ಮ ಒಂದು ಕುತ್ಕೊಳ್ಳೋಕೆ?
ಹಾಂ, ಕುತ್ಕೊಳ್ಳಿಕ್ಕೆ.
ಹಾಂ ಹಾಂ ಹಾಂ.
ಇದೆಲ್ಲ ಬೆಡ್ರೂಮ್.
ಬೆಡ್ರೂಮ್ ಇದು. ಓಕೆ ಓಕೆ, ಬೆಡ್ರೂಮ್.
ಒಂದು ಬೆಡ್ರೂಮು.
ಹಾಂ ಹಾಂ ಹಾಂ.
ಇದೊಂದು ಬೆಡ್ರೂಮ್.
ಎಷ್ಟು ಜನ ಇರ್ತೀರಿ ಬ್ರದರ್ ನೀವು?
ನಾವು ಟೋಟಲ್ ನಾನು, ನಮ್ಮ ತಮ್ಮ, ನಮ್ಮ ಅಮ್ಮ ಮತ್ತು ಮಿಸ್ಸಸ್ ಮತ್ತು ಇಬ್ಬರು ಮಕ್ಕಳು, ಒಂದು 5 ಮಂದಿ ಇರ್ತೇವೆ.
ಹ್ಞೂ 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 ಹ್ಞೂ. ಇದು ನಿಮ್ಮ ಕಿಚನ್? ಕಿಚನ್ ತೋರಿಸ್ಬೋದಾ?
ಹಾಂ, ಕಿಚನ್ ಬನ್ನಿ ಬನ್ನಿ.
ಹ್ಞೂ ರೀ. ಓಕೆ, ಇದು ನಿಮ್ಮ ಕಿಚನ್.
ಇದು ಕಿಚನ್.
ಓಕೆ, ಹಿತ್ತಲ.
ಹಿತ್ಲ.
ಹಾಂ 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 ಹಾಂ. ಓ, ಇದು ನಿಮ್ಮ ಹಿತ್ತಲ ಈ ಥರ ಐತ್ರಿ ಬ್ರದರ್.
ಹಾಂ, ಹಿತ್ಲ. ಹಾಂ,
ಓಕೆ ಓಕೆ ಓಕೆ. ಎಷ್ಟು ವರ್ಷ ಆಯ್ತಾ ಬ್ರದರ್ ನೀವು ಇಲ್ಲಿ ಬಂದು?
ಈಗ ಹೇಳಿಗೆ ಬರಲ್ಲ, ಒಂದು 70-80 ವರ್ಷ. ಹಾಂ, ಅಂದರೆ ನಮ್ಮ ತಾತಂದು ಅಷ್ಟು ವರ್ಷನೇ ಇದ್ದಾರೆ ಇಲ್ಲಿ.
70-80 ವರ್ಷ. Okay okay.
ಹಾಂ
ಹಾಂ ಹಾಂ ಹಾಂ. Okay okay. ನಿಮ್ಮ ತಾತನ ಕಾಲದಿಂದನೂ ಇಲ್ಲೇ ಇದ್ದೀರಿ ನೀವು?
ಹಾಂ, ತಾತನ ಇದ್ದೇವೆ ನಾವು.
Okay okay okay.
ನಮಸ್ಕಾರ ಸ್ಟೀವನ್ ಅವರ.
ನಮಸ್ಕಾರ. ಹಾಂ,
ನೀವು ಏನು ಕೆಲಸ ಮಾಡ್ತೀರಾ ಇಲ್ಲಿ?
ನಮ್ಮದು ಹೊಲ ಎಲ್ಲ ಎಲ್ಲ ಗದ್ದೆ ಕೆಲಸ ಮಾಡ್ತೇವೆ.
ಹೊಲದಲ್ಲಿ ಗದ್ದೆ ಕೆಲಸ ಮಾಡ್ತೀರಾ?
ಹಾಂ, ಕೆಲಸ ಮಾಡ್ತೇವೆ.
ಹಾಂ ಹಾಂ ಹಾಂ
ಹಾಂ, ಆಮೇಲೆ ಸ್ವಲ್ಪ ಹೊಲದ ಕೆಲಸ ಇಲ್ಲಾಂದರೆ ಹೊರಗಡೆ ಹೋಗಿ ಏನಾದ್ರು ವ್ಯವಸಾಯ ಮಾಡ್ತೇವೆ.
ಹಾಂ ವ್ಯವಸಾಯ ಏನಾದರೂ ಮಾಡ್ತೀರಾ? ಏನು ಓದಿದ್ದೀರಾ ನೀವು?
ನಾವು ಸೈನ್ಸ್ ಸ್ಟ್ಯಾಂಡರ್ಡ್ ಓದಿದ್ದೇವೆ.
ಓಕೆ, 10th standard ಓದಿದ್ದೀರಾ. ನಿಮ್ಮ ಫ್ಯಾಮ್ಲಿ ಬಗ್ಗೆ ಹೇಳ್ಬೋದಾ? ಅಂದ್ರೆ ಲೈಕ್ ನಿಮ್ಮ ವೈಫು ಆ ಥರ.
ವೈಫು ಅವರು ಸ್ವಲ್ಪ ಜಾಸ್ತಿ ಓದಿದ್ದಾರೆ.
ಅವ್ರ ಎಜುಕೇಷನ್ ಜಾಸ್ತಿ ಆಗಿದೆ.
ಹಾಂ, ಜಾಸ್ತಿ ಆಗಿದೆ ಅವ್ರದ್ದು.
ಓಕೆ.
ಸ್ವಲ್ಪ ಹಾಸ್ಪಿಟಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ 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 ನಿಮ್ಮ ತಾತ ಮುತ್ತಾತನ ಕಾಲದಿಂದನೂ ಕೂಡ ನೀವು ಇದೇ ಊರಾಗದಿರ?
ಹಾಂ, ನಾವಿಲ್ಲೇ ಇಲ್ಲಿ ಇಲ್ಲಿ ಇದೇ ಊರಲ್ಲಿ.
ಇದೇ ಊರಾಗದಿರ. ಓಕೆ. ನೀವು ಈ ಊರಿಗೆ ಯಾಕೆ ಬಂದಿದ್ದು ಬ್ರದರ್? ಅಂದ್ರೆ ನಿಮಗೆ ಗೊತ್ತಿರೋ ಪ್ರಕಾರ.
ಈಗ ಯಾಕೆ ಬಂದೀವಿ ಅಂತ ಅದಕ್ಕೆ ಆನ್ಸರ್ ಇಲ್ಲ.
ಹಾಂ.
ಅಂದ್ರೆ ಮೊದ್ಲಿಂದ ಇದೀವಲ್ಲ, ನಮ್ಗೆ ಗೊತ್ತಿಲ್ಲ. ನಾವು ಈಗ ಜಸ್ಟ್ ಅಪ್ಪನಿಗೆ ಗೊತ್ತು ಏನಂತ ಅಂದ್ರೆ, ಈ ಬ್ರಿಟಿಷ್ ಕಾಲದಿಂದ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗ ಜನ ಮದ್ದು ಇಲ್ಲಿ ಇದ್ರು ಅಂತೂ ನಮಗೂ ಗೊತ್ತಿಲ್ಲ.
ಹ್ಮ್
ಏನ್ ಬೇರೆ ಕಡೆಯಿಂದ ಇಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ ಹಂಗೆ.
ಹ್ಞೂ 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 ನೀವು ಮನೇಲಿ ಯಾವ ಲ್ಯಾಂಗ್ವೇಜ್ ಮಾತಾಡ್ತೀರಾ ಬ್ರದರ್?
ನಾವು ಕೊಂಕಣಿ ಮಾತಾಡ್ತೇವೆ.
ಕೊಂಕಣಿ ಮಾತಾಡ್ತೀರಾ. ಬಟ್
ಈಗ ನೀವು ಈಗ ಯಾರು ಬಂದ್ರೆ ಕನ್ನಡ ಅಂದ್ರೆ ಸ್ಕೂಲಿಗೆ ಕಲ್ತಿದ್ವಲ್ಲ, ಕನ್ನಡನೂ ಮಾತಾಡ್ತೇವೆ.
ಹ್ಮ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಒಬ್ಬೊಬ್ರದ್ದು ಕನ್ನಡ ಬರಲ್ಲ ಅಂದ್ರೆ ಹಿಂದಿ, ಸಡನ್ ಆಗಿ ನೀವು ಹಿಂದಿ ಮಾತಾಡ್ತಿರಲ್ಲ, ಹಿಂದಿನೂ ಮಾತಾಡ್ತೇವೆ.
ಹ್ಞೂ ಹ್ಞೂ
ಅಂದ್ರೆ ಟೋಟಲ್ ಎಷ್ಟು ಲ್ಯಾಂಗ್ವೇಜ್ ಬರ್ತೈತೆ ಬ್ರೋ?
ನಮಗೆ ಕನ್ನಡ, ಕೊಂಕಣಿ, ಮರಾಠಿ, ಇಂಗ್ಲೀಷು ಅಷ್ಟಿಲ್ಲ, ಮಾತಾಡ್ಬೋದು.
ಹ್ಮ್.
ಮ್ಯಾನೇಜಬಲ್.
ಹಾಂ.
ಮ್ಯಾನೇಜಬಲ್.
ಇಲ್ಲಿ ಟೋಟಲ್ ಈ ನಿಮ್ಮ ಏರಿಯಾದೊಳಗೆ ಎಷ್ಟು ಜನ ಇದ್ದಾರೆ, ಎಷ್ಟು ಮನೆ ಇದಾವೆ ನಿಮ್ಮ?
ಮನಿ ಮಮ್ಮಿಗೆ 200 घरं असणार नाही इथे? 200 घर ना?
सगळी मिळून 150-200.
ಹಾಂ, 200 200 ಮನೆ ಇದೆ.
ಹೆಚ್ಚು ಕಡಿಮೆ ಅಷ್ಟೇ ಅದು.
ಹ್ಞೂ ಹ್ಞೂ
200.
ಹಾಂ, ಜನ ಅಂದರೆ ಒಂದು 200, 150 ಹಿಂಗೆ ಜನ.
ಹ್ಮ್
ಎಲ್ಲರೂ ಕೂಡ ವ್ಯವಸಾಯನ ಮಾಡ್ತಾರಾ ಅಥವಾ ಬೇರೆ ಏನಾದರೂ ಕೆಲಸ ಮಾಡ್ತಾರಾ?
ಹಾಂ, ಒಬ್ಬೊಬ್ರದ್ದು ಕೆಲಸನೇ ಮಾಡ್ತಾರೆ, ವ್ಯವಸಾಯನ ಮಾಡ್ತಾರೆ. ಹೊಲ ಇದ್ದವರು ಹೊಲ ಮಾಡ್ತಾರೆ.
ಹ್ಮ್.
ಹ್ಞೂ ಹ್ಞೂ
ಈಗ ಅವ್ರ ಮಕ್ಕಳು ಸ್ವಲ್ಪ ಎಜುಕೇಶನ್ ಮಾಡೋರು ಬೇರೆ ಕಡೆ ಹೋಗಿ ಜಾಬ್ ಮಾಡ್ತಾರೆ.
ಎಜುಕೇಶನ್ ಅದು.
ಹ್ಞೂ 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 ಹೇಳಿ ಬ್ರದರ್, ನಿಮ್ಮ ಕಮ್ಯುನಿಟಿ ಜನ ಎಲ್ಲೆಲ್ಲಿದ್ದಾರೆ?
ಇದು ಯಲ್ಲಾಪುರ, ಸಿರ್ಸಿ, ಮುಂಡಗೋಡು, ಮತ್ತು ಈ ಸೈಡ್ ಹೋದರೆ ದಾಂಡೇಲಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಂ, ದಾಂಡೇಲಿ ಜನ ಸ್ವಲ್ಪ ಇದ್ದಾರೆ.
ಹ್ಞೂ ಹ್ಞೂ ಅವರೆಲ್ಲ ನಿಮ್ಮ ರಿಲೇಷನ್ಸಾ ಹೇಗೆ?
ಹಾಂ, ರಿಲೇಷನ್ ಅಂದರೆ ಸ್ವಲ್ಪ ಅಂದರೆ ಪರಿಚಯ ಆಗ್ತದೆ.
ಹಾಂ ಹ್ಞೂ
ಒಮ್ಮೆ ಕೆಲ ರಿಲೇಷನ್ ಅಂತ ಹೇಳಕ್ ಬರಲ್ಲ, ಅಂದರೆ ಜನ ನಮ್ದೇನೆ.
ಹ್ಞೂ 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 ಓಕೆ ಓಕೆ ಓಕೆ.
ಹಾಂ.
ನಿಮ್ಮ ಕಮ್ಯುನಿಟಿ ಐತಲ್ಲ siddi community, ಈ ಕಮ್ಯುನಿಟಿ ಸ್ಪೆಷಲ್ ಡ್ಯಾನ್ಸ್ ಹಾಡು ಏನಾದರೂ ಅದಾವನ್ ಬ್ರದರ್?
ಹಾಂ, ಅವ್ರಿಗೆ ಡಮಮ್ ಡ್ಯಾನ್ಸ್, ಡಮಮ್ ಡ್ಯಾನ್ಸ್.
ಕೇಳಿ ಬೇಕಾದ್ರೆ ಮಮ್ಮಿಗೂ ಕೇಳ್ತಿದ್ರೆ ಕೇಳ್ರಿ, ಅದ್ರೊಳಗೇನು
ಅವ್ರು ತಬಲಾ ಬಾರಿಸಿ ಡ್ಯಾನ್ಸ್ ಮಾಡ್ತಾರಲ್ಲ, ತಬಲಾ ಬಾರಿಸಿ ಡ್ಯಾನ್ಸ್
ಹೇಳಿ ಹೇಳಿ. ಯಾವುದು?
ಹ್ಮ್ ಹ್ಮ್ ಹ್ಮ್.
ಮಾಡ್ತಾರಲ್ಲ,
ಏನು ನೀವೇನಂತ ಕರಿತೀರ ಅದಕ್ಕೆ?
ಡಮಮ್ ಡ್ಯಾನ್ಸ್ ಅಂತಾರೆ.
ಡಮಾಮಿ ಡ್ಯಾನ್ಸ್ ಅಂತಾರೆ.
ಹಾಂ
ಅದೊಂದು ಸಪ್ರೇಟ್ ಬೇರೆ ಥರನೇ ಇರುತ್ತೆ ಅದು.
ಹಾಂ ಹಾಂ ಹೌದು.
Okay okay okay. ನೀವು ಆಚರಿಸೋ ಒಂದು ಬೆಸ್ಟ್ ಹಬ್ಬ ಫೆಸ್ಟಿವಲ್ ಯಾವುದಂತ?
ಕ್ರಿಸ್ಮಸ್.
ಕ್ರಿಸ್ಮಸ್ ಆಚರಿಸ್ತಾರೆ.
ಹಾಂ
ಈ ಹಿಂದೂಸಮ್ ಇದ್ದವರು ಅವರು
ಹಾಂ, ಅವ್ರದ್ದು ದೀಪಾವಳಿ.
ದೀಪಾವಳಿ ಎಲ್ಲ ಆಚರಿಸ್ತಾರೆ.
ದೀಪಾವಳಿ, ಹಾಂ.
ಹ್ಞೂ ಹ್ಞೂ ಮತ್ತು ಸಿದ್ದಿ ಜನಾಂಗದ ಒಂದು ಸ್ಪೆಷಲ್ ಫುಡ್ ಯಾವ್ದು ಬ್ರದರ್?
ಹ್ಞೂ. ಕೆಂಪು ಇರುವೆ ಚಟ್ನಿ ಮಾಡ್ತೀನಿ ನೋಡಿ.
ನೀವು ಯಾವಾಗಾದ್ರೂ ಟ್ರೈ ಮಾಡಿದ್ದೀರಾ?
ಹಾಂ ಹಾಂ ಆತು.
ಟ್ರೈ ಮಾಡಿದ್ದೀರಾ? ಚೆನ್ನಾಗಿರುತ್ತಾ?
ಹ್ಞೂ.
ಅಂದರೆ ಇಂಥದ್ದೊಂದು ಸ್ಪೆಷಲ್ ಒಕೇಶನ್ ಒಳಗೆ, ಅಂದ್ರೆ ಒಂದು ಕಾಲದೊಳಗೆ ಇರುತ್ತಾ ಅಂಥ ಟೈಮ್ ಒಳಗೆ ಮಾಡೋದು?
ಹಾಂ, ಅದು ರೊಟ್ಟಿ ಹಾಂ,
ಯಾವ ಕಾಲದೊಳಗೆ ಬ್ರದರ್?
ಅದು
ಅಂದರೆ ಲೈಕ್ ಈ ಬೇಸಿಗೆ ಕಾಲದೊಳಗೋ, ಮಳೆಗಾಲದೊಳಗೋ, ಚಳಿಗಾಲದೊಳಗೋ ಅದನ್ನು ಮಾಡ್ಕೊಂಡು ನೀವು ಮಳೆಗಾಲದೊಳಗೆ ತಿನ್ನೋಕ್ಕಾಗಲ್ಲ, ಬೇಸಿಗೆ ಒಳಗೆ ತಿನ್ಬೋದು.
ಬೇಸಿಗೆಗಾಲದಲ್ಲಿ ತಿನ್ಬೋದು. ಹಾಂ. ಹಾಂ, ಬೇಸಿಗೆಯಲ್ಲಿ ತಿನ್ಬೋದು.
ಓಕೆ. ನಿಮಗೆ ಯಾರಾದರೂ ಜನರು ಕಾಸ್ಟಿಸಮ್ ಮಾಡ್ತಾರಾ?
ಇಲ್ಲ.
ಅಂದ್ರೆ ನೀವು ಅಲ್ಲಿಂದ ಬಂದಿರಿ, ಇಲ್ಲಿಂದ ಬಂದಿರಿ,
ಇಲ್ಲ ಇಲ್ಲ ಇಲ್ಲ, ಇದು ಯಾವ ಥರ ನಮಗೆ ಈ ಥರನೇ ಇಲ್ಲ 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 ಇಲ್ಲ.
ಯಾವ ಥರನೂ ಯಾವ ಕಡೆಯಿಂದನೂ ಇಲ್ಲ, ನೀವೆಲ್ಲ ಕಡೆ
ಇನ್ನೂವರೆಗೆ ಈ ಥರನೇ ಯಾವುದೂ ಎಲ್ಲೂ ಇಲ್ಲ.
ಎಲ್ಲೂ ಆಗಿಲ್ಲ ನಿಮ್ಗೆ ಆ ಥರ.
ನಮ್ಮದು ಜೀವನ ನಾವು ಕೆಲಸ ಮಾಡಿ ನಾವು ತಿಂತೇವೆ.
ಹಾಂ ಹ್ಞೂ ಹ್ಞೂ ಭಾರತದೊಳಗೆ ಇರಕ್ಕೆ ಫುಲ್ ಖುಷಿ, ಹ್ಯಾಪಿ.
ಹಾಂ, ಬಿಂದಾಸ್ ಬಿಂದಾಸ್, ಫ್ರೀಡಿ
ನಿಮಗೆ ಫುಲ್ ಖುಷಿ.
ಹ್ಞೂ
ಫ್ರೀ.
ಫ್ರೀಡಮ್.
ಹಾಂ, ಫ್ರೀಡಮ್, ಬಿಂದಾಸ್ ಆಗಿ ಎಲ್ಲಿ ಬೇಕಾದರೆ ಹೋಗಿ ಕೆಲಸ ಮಾಡ್ಬೋದು.
ಹ್ಞೂ
ಹಾಂ, ಏನು ಬೇಕಾದ್ರೆ ಮಾಡ್ಬೋದು.
ಹ್ಞೂ ಹ್ಞೂ ಆರಾಮಾಗಿದ್ದಾರೆ.
ಹಾಂ ಹಾಂ, ಬಿಂದಾಸ್ ಆಗಿ.
ಸರ್, ನಿಮಗೆ ಈ ಊರಾಗ ಅದಿರಲ್ಲ, ಗೌರ್ಮೆಂಟಿಂದ ಏನಾದರೂ ಸವಲತ್ತುಗಳು ಅಥವಾ ಏನಾದರೂ ಸೇವೆಗಳು ಅದಾವ ನಿಮಗೆ?
ಹಾಂ ಹಾಂ, ಇದ್ದಾವೆ.
ಹ್ಞೂ
ಅಂದರೆ ನಮಗೆ ರೇಷನ್ ಸಿಗ್ತದೆ ಗೌರ್ಮೆಂಟಿಂದ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅನೇಕ ಮತ್ತು ಮನೆ ಎಲ್ಲ 5 ವರ್ಷ 5 ವರ್ಷ ಅಂದರೆ ಮನೆ ಕೊಟ್ಟಿದ್ದಾರೆ.
ಹ್ಞೂ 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 ಫೈನಲ್ಲಾಗಿ ನೀವು ಗೌರ್ಮೆಂಟಿಗೆ ಅಥವಾ ಸರ್ಕಾರಕ್ಕೆ ಅಥವಾ ಇದಕ್ಕೆ ಸಂಬಂಧಪಟ್ಟವ್ರಿಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ.
ನಿಮ್ಮ ಕಮ್ಯುನಿಟಿ ಏನಾದರೂ ಇನ್ನೂ ಜಾಸ್ತಿ ಬೆಳಿಬೇಕು ಹಂಗೆ ಅದ್ರ ಬಗ್ಗೆ ಏನಾದರೂ ಒಂದು ಸ್ಪೆಷಲ್ ಮೆಸೇಜ್ ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ನಮ್ಮ ಕೆಲವರು ಹುಡುಗರು ಕಲ್ತಿದ್ದಾರೆ, ಅವ್ರಿಗೆ ಒಂದು ಒಳ್ಳೆ ಕೆಲಸ ಸಿಗಬೇಕು ಅಂತ ನಮ್ಮ ಒಂದು ಆಸೆ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಮನೆಯಲ್ಲಿ ಇರ್ತಾರಲ್ಲ, ನಮ್ಮಿಂದ ಅವರಿಂದ ಏನಾದರೂ ಹೆಲ್ಪ್ ಆದರೆ ನಾವು ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೋದು.
ಹ್ಞೂ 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 ಸರಿ ಬ್ರದರ್, ನಿಮ್ಮ life style ನೀವು ಮಾತಾಡಿದ್ದು, ನಿಮ್ಮ ಮನೆ ತೋರಿಸಿದ್ದೆಲ್ಲ ನಂಗೆ ಭಾಳ ಖುಷಿ ಆಯ್ತು ಆ್ಯಕ್ಚುಲಿ.
Okay,
ನನ್ನ ಹೆಸರು ವಿಶ್ವನಾಥ್ ಅಂತ ಹೇಳಿ.
thank you.
Thank you, ನಿಮಗೂ ಒಳ್ಳೇದಾಗಲಿ.
Okay.
Aunty ನಿಮಗೂ thank you, ಎಲ್ಲ ಇನ್ಫಾರ್ಮೇಷನ್ ಕೊಟ್ರಿ. ನಿಮ್ಮ ಹೆಸರು ಆಂಟಿ?
ಕಲಾರ.
ಕಲಾಲ್. ನಿಮ್ಮ ಹೆಸರು ಅಕ್ಕರೆ?
ಜಾನೆಟ್.
ಜಾನೇಜ್. Okay okay, thank you ಅಕ್ಕರೆ, thank you brother. ಇದು ಸಿದ್ದಿ ಕಮ್ಯುನಿಟಿಯವ್ರು ವಾಸಿಸುವಂಥ ಏರಿಯಾದೊಳಗಿರುವಂಥ ಒಂದು ಸ್ಕೂಲ್ ಇದು. ಇದು ಕನ್ನಡ ಮೀಡಿಯಮ್ ಸ್ಕೂಲ್. ಇಲ್ಲೇ 1 to 5 ಅಷ್ಟೇ ಇರೋದು. ಅಂದ್ರೆ ನೀವು ನೋಡ್ಬೋದು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗರಡೊಳ್ಳಿ ಅಂತ ಹಾಕ್ಯಾರ. ಈಗೇನು ನೀವು ನೋಡಾತಿರಲ್ಲ ಈ ಬಿಲ್ಡಿಂಗ್ ಹಳೆ ಬಿಲ್ಡಿಂಗ್ ಇದು. ಇಲ್ಲೊಂದು ಬಿಲ್ಡಿಂಗ್ ಐತಿ, ಇಲ್ಲೊಂದು ಬಿಲ್ಡಿಂಗ್ ಐತಿ. ಈ ಬಿಲ್ಡಿಂಗಿಂದ ಬ್ಯಾಕ್ ಸೈಡ್ ಹೋದ್ರೆ ಹೊಸ ಸ್ಕೂಲ್ ಐತಿ. ಸೊ ಇದನ್ನಂತೂ ಈಗ ಸದ್ಯಕ್ಕೆ ಕ್ಲೋಸ್ ಮಾಡ್ಯಾರ. ಓಪನ್ ಇರೋದು ಇದ ಸ್ಕೂಲ್. ಸೊ ಇಲ್ಲೂ ಕೂಡ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗತೈತಿ. ಇದು ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದ್ದು ಸುಮಾರು ಒಂದು 5 ರಿಂದ 10 ವರ್ಷ ಹಳೇದಿರ್ಬೋದು. ನೀವು ನೋಡ್ಬೋದು ಇದ್ರ ಸ್ಟೈಲ್ನ, ಟ್ರೈನಿನ ಶೇಪ್ ಒಳಗೆ ಕಟ್ಟಿದ್ದಾರೆ ಇದನ್ನು. ಸೊ ಏನು ಸಿದ್ದಿ ಕಮ್ಯುನಿಟಿಯವ್ರು ಅದಾರಲ್ಲ, ಇಲ್ಲೇ ಅವ್ರು ಕನ್ನಡ ಕಲ್ತಿದ್ದು ಈ ಸ್ಕೂಲ್ ಒಳಗೆ, ಹಾಗಾಗಿ ಅವರು ಕನ್ನಡದೊಳಗೆ ಮಾತಾಡ್ತಾರೆ. ಬಟ್ ಇವತ್ತು ಸಂಡೇ ಇರೋದಕ್ಕೆ ಇದು ಕ್ಲೋಸ್ ಐತಿ. ಇಲ್ಲಿಂದ ಹೊರಗಡೆ ಒಬ್ಬರು ನಮ್ಗೆ ಆಂಟಿ ವೇಟ್ ಮಾಡತ್ತಾರ. ಆ ಆಂಟಿ ಅವ್ರ ಹತ್ರ ಮಾತಾಡಿ ಅವರು ಕೂಡ ನಮ್ಗೆ ಮನೆ ತೋರಿಸ್ತೀವಿ, ಬರ್ರಿ ನಮ್ಮ ಮನೆ ನೋಡ್ರಿ ಅಂತಂತ ಹೇಳ್ಯಾರ. ಸೊ ನೆಕ್ಸ್ಟ್ ಅವ್ರ ಮನೆ ನೋಡಕ್ಕೆ ಹೊಂಟೇನಿ ಈಗ, ಬರ್ರಿ. ಇಲ್ಲೊಬ್ಬರು ನಮ್ಗೆ ಅನಸೂಯ ಅಂತೇಳಿ ಮೇಡಮ್ ಸಿಕ್ಕ್ರ. ಸೊ ಈಗ ನಾವು ಅವ್ರ ಮನೇನೂ ನೋಡಕ್ಕೆ ಹೊಂಟೇವಿ. ನಿಮ್ಮ ಹೆಸರವಿ? ಹಾಂ, ಏನು ಓದ್ತೇವಿ ನೀನು?
ಹಾಂ, 4ನೇ ಸ್ಟ್ಯಾಂಡರ್ಡ್. ಓಕೆ. ಇದು ಸಿದ್ದಿ ಕಮ್ಯುನಿಟಿಯವರ ಇನ್ನೊಬ್ಬರ ಮನೆ. ಸೊ ಈಗ ನಾವು ಒಳಗಡೆ ಹೋಗತ್ತೀವಿ. ನೀವೇ ಹೇಳ್ಬೇಕ್ರಿ ನಿಮ್ಮ ಮನೆ ಬಗ್ಗೆ. ಇದು ನಿಮ್ಮ ಮನೆ ಹಾಲ? ಹಾಲ್.
ಹಾಲ್ ಇಲ್ಲ ಐತ್ರಿ. ಅಲ್ಲಿ ಕರೆಂಟ್ ಇಲ್ಲ ಸರ್.
ಹಾಂ ಹಾಂ, ಒಳಗೆ ಕರೆಂಟ್ ಇಲ್ಲ ರೀ.
ಕರೆಂಟ್ ಇಲ್ಲ. ಹಾಂ, ನಿಮ್ಮ ಬ್ಯಾಟ್ರಿ ಇದೆ, ನೋಡ್ಬೋದು.
ಇದೇನು ರೀ ಅಮ್ಮಾರ?
ಇದೇ ರೂಮ್ ರೀ, ಇದು ಒಂದು ರೂಮ್.
ಇದೊಂದು ರೂಮ್ ರೀ.
ಇದು ಒಂದು ರೂಮ್ ರೀ.
Okay okay okay. ಇದು ಅಡುಗೆ ರೂಮ್ ರೀ.
ಅಡ್ಗೆ ರೂಮ್ ಇಲ್ಲ, ಈ ಕಡೆ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಅಡ್ಗೆ ರೂಮ್ ಇಲ್ಲೇ ಐತ್ರಿ.
ಅಡುಗೆ ರೂಮ್ ರೀ ಇದು.
ಹ್ಞೂ, ನೋಡ್ರಿ.
ನೋಡ್ಬೋದು ರೀ. ಓಕೆ, ಚೆನ್ನಾಗೈತ್ರಿ.
ಒಳಗೆ ಹೋಗ್ರಿ, ಹೋಗಿ ನೋಡ್ರಿ.
ಹ್ಞೂ ರೀ. ಹ್ಞೂ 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 ಓಕೆ ಓಕೆ ಓಕೆ.
ಇದು ಯಾವಾಗ ಕಟ್ಟಿದ್ರಿ ಅಮ್ಮರ?
ಭಾಳ ವರ್ಷ ಆತ್ರಿ ಅದು.
ಒಂದು 50 ವರ್ಷ ಆತನ್ರಿ ಮಾರ್ಕಟ್ಟಿ?
ಒಂದು 50 ವರ್ಷ ಆಗಿರ್ಬೋದು ಅಂತಂದ್ರೆ.
ಹಾಗೆ.
ಹ್ಞೂ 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 ಹ್ಞೂ
ಈಗ ಅಕ್ಕಾರಿಗೆ ಹುಟ್ಟೋಕಿನ್ ಮೊದಲೇ ಕಟ್ಟಿದ್ರಿ ಇದು?
ನಮ್ಮದು ನಾವು ಹುಟ್ಟಿದ್ದು
ಇಲ್ಲ, ಅವ್ರು ಹುಟ್ಟಿದ್ರು, ಸಣ್ಣವ್ರು ಇದ್ದಿದ್ರು ಅವ್ರು.
ಅಂದ್ರೆ ನಿಮಗೆ ಎಷ್ಟು ವಯಸ್ಸು ಅಮ್ಮಾರ?
47.
47 ಅಂದ್ರೆ ನಿಮ್ಗಿಂತ ಮುಂಚೆ ಅಂದ್ರೆ ಭಾಳ ಹಳೆ ಮನಿನ ರೀ ಇದು.
47.
ಭಾಳ ಹಳೆ ಮನೆ ರೀ.
ಭಾಳ.
ಹ್ಞೂ ಹ್ಞೂ. ನೀವು ಮನೆಯೊಳಗೆ ಯಾವ ಭಾಷೆ ಮಾತಾಡ್ತೀರಿ?
ಮರಾಠಿ ರೀ, ಮರಾಠಿ.
ಮರಾಠಿನ ಮಾತಾಡ್ತೀರಿ.
ಹಾಂ, ಮರಾಠಿ.
ಬಟ್ ಕಲ್ತಿದ್ದು ಕನ್ನಡ ಮೀಡಿಯಮ್ ಏನಾದರೂ ಕಲ್ತೀರನ?
ಕೊಂಕಣಿ. ಹಾಂ, ಕಲ್ತೇವೆ ರೀ ಕನ್ನಡ. ಯಾರು ಬಂದರೆ ಮಾತಾಡ್ತೀವಲ್ರಿ.
ಹಾಂ ಹಾಂ ಹಾಂ
ಮನ್ಯಾಗ ಮಾತಾಡ್ತೀವಲ್ಲ, ಮರಾಠಿ ಕೊಂಕಣಿ ಮಿಕ್ಸ್ ಬರ್ತೈತ್ರಿ ಅದು.
ಹಾಂ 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 ಹಾಂ.
ಹಾಂ.
ಸರಿ ರಮ್ಮರ, thank you.
ಹ್ಞೂ.
ನಿಮ್ಮ ಮನೆ ನೋಡಿ ಖುಷಿ ಆಯ್ತು ನನಗೆ. ಹಾಂ ರೀ, ಸರಿ. ದಾರಿ ಒಳಗೆ ಹೋಗೋ ಮುಂದೆ ನನಗೊಂದು ಸ್ವಲ್ಪ ಹುಡುಗರು ಸಿಕ್ಕ್ರ. ಸೊ ನೀವು ನೋಡ್ಬೋದು ಬ್ಯಾಕ್ಗ್ರೌಂಡ್ ಒಳಗೆ ಅವ್ರು ಕಬಡ್ಡಿ ಆಡತ್ತಾರ. ಸೊ ಅವ್ರನ್ನೂ ಸ್ವಲ್ಪ ಮಾತಾಡ್ಸೋಣಂತೆ. ಮೇಲೆ ಏನು ನಿನ್ನ ಹೆಸರು?
ರಿಶಾನ್.
ಹಾಂ, ರಿಶಾನ್.
ರಿಶಾನ್.
ಏನು ಓದ್ತಿ ನೀನು?
ರೀ.
ಏನು ಓದಾತಿ? ಯಾವ ಸ್ಟ್ಯಾಂಡರ್ಡ್ ಗೊತ್ತಿಲ್ಲ. ಎಷ್ಟನೇತ ನೀನು?
ಐದನೇತಿ ರೀ.
5ನೇ ಓದಾತಿ. ಏನಾಗೈತೆ ನಿಂಗಿಲ್ಲಿ?
ಇನ್ನಿಲ್ರಿ.
ಏನೂ ಆಗಿಲ್ಲ. ಡೈಲಿ ಆಡ್ತೀರಿ ಕಬಡ್ಡಿ?
ಇಲ್ರಿ.
ಮತ್ತು ಸಂಡೇ ಅಷ್ಟೇ.
ಒಂದಷ್ಟು ರೀ.
ಇವರೆಲ್ಲ ನಿನ್ನ ಫ್ರೆಂಡ್ಸಾ? ಹ್ಞೂ ಹ್ಞೂ. ಇವರು ಇವ್ರು ನಿನ್ನ ಫ್ರೆಂಡ್ಸ್.
ಇವ್ರು.
ಮತ್ತು ನಿನ್ಕಿಂತ ಸಣ್ಣವನದಾನ.
ಹಾಂ ರೀ.
ಸರಿ ಸರಿ, ಓಕೆ, ಬಾಯ್. ಆಟ ಆಡ್ರಿ ನೀವು, ಕಂಟಿನ್ಯೂ ಮಾಡಿರಿ. ಬಾಯ್ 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 ಬಾಯ್. ಈ ಸಿದ್ದಿ ಕಮ್ಯುನಿಟಿಯವ್ರು ನೋಡಿದ್ಮೇಲೆ ನನಗಂತೂ ಭಾಳ ಖುಷಿ ಆಯ್ತು. ಈ ಕಮ್ಯುನಿಟಿಯವರು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮುಂದೆ ಬರ್ಬೇಕು. ಮತ್ತು ಹಂಗೆ ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ವೀಡಿಯೋನ ಲೈಕ್ ಮಾಡಿರಿ, ವೀಡಿಯೋ ಹೆಂಗೈತೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.